ನೋಡ್ರಿ ಹಿಂಗೆ ಮಾಡತ್ತಾರ.
ಅವ್ರಿಗೆ ಏನ್ ಹೇಳಲೇ ಇಲ್ಲ.
ನನಗೆ ಇಷ್ಟನೇ ಇರ್ಲಿಲ್ಲ ಮೇಕಪ್.
ರೇಷನು ಮಸ್ತ್ ಆಗ್ಯಾಳ ನೋಡ್ರಿ. ರೇಷ್ಮಾ ಹೆಂಗ ಅನ್ಸಕಂತೈತಿವ? ಹಿಂದಕೊಳ್ಳ ಹೇರ್ ಸ್ಟೈಲ್ ನೋಡ್ರಿ. ನಾಲ್ಕು ಚಂದ ಬಂದ್ರೆ ಸಾಕು ನನಗೇನು. ಹೆಲ್ಪಿಂಗ್ ನೇಚರ್ ಭಾಳ ಇದೆ ಗೈಸ್. ಇವನಿಗೆ ಫ್ಲವರ್ ಇಡ್ತಾ ಇದಾರೆ ಅಕ್ಕ. ಕಮೆಂಟ್ ಮಾಡ್ರಿ ನನ್ನ ಹೇರ್ ಸ್ಟೈಲ್ ಚೆನ್ನಾಗಾಗೈತೆ ಅಂದ್ರೆ ಬ್ಯೂಟಿಫುಲ್ ಕಾಣಕಂತ ನಿಮ್ ವ್ಲಾಗ್ನಾಗ. ಏನಾದ್ರೂ ಶೂಟ್ ಗೀಟ್ ವಿಡಿಯೋ ಮಾಡಕ್ ಇಲ್ಲೇ ಬರ್ತಾರ ಆಲ್ಮೋಸ್ಟ್.
ಮುಳ್ಳು ನಟ್ಟಿತ್ತಂದ್ರೆ ಈಕಿನ ಕಾಂಟ್ಯಾಕ್ಟ್ ಮಾಡ್ರಿ.
ಏ ನಾನು ಹೆಂಗಾಗಿನಿ ರೀ ವ್ಲಾಗ್ ಮಾಡ ದೀಪಿ ಈವ್ನಿಂಗ್ ಆದ್ರೂ ಕೂಡ ಮೇಕಪ್ ಲಕ ಲಕ ಅಂತ ಒಳ್ಳೆ ಹಿಂಗ.
ನನ್ನ ಹೆಸರು ದೀಪಿಕಾ ಅಂತ. ತಂಬರವಾ.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ.
ಹಾಯ್ ಹಲೋ ನಮಸ್ತೆ, welcome back to my YouTube channel guys. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ನಾವು 4 ಜನ ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ ಗೈಸ್. ಅದೇ ಟೈಮಿಗೆ ನಮ್ಮ ಕರಟಗಿಯವರು ಅವರ ಅಕ್ಕ ಒಬ್ಬರು ನಮ್ಗೆ ಇನ್ಸ್ಟಾಗ್ರಾಮಲ್ಲಿ ಕೇಳಿದರು, ವೀಡಿಯೋಸ್ ಮಾಡಿಕೊಡ್ತೀರಾ ಅಥವಾ ಫೋಟೋಸ್ ಇದನ್ನು ಮಾಡ್ತೀವಿ ಅಂತ, ಮೇಕಪ್ ಮಾಡ್ತೀವಿ ಅಂತ ಕೇಳಿದರು. ನಮಗೂ ನೋಡಮ್ಮ ತಡಿ ಟ್ರೈ ಮಾಡಮ್ಮ ಅಂತೇಳಿ ಮಾಡಕ್ಕಂತೀವಿ ನೋಡ್ರಿ. ನಂದು ಫೋಟೋ ಶೂಟ್ ಮಾಡ್ತೀನಿ ಅಂದಾರ, ನೋಡಂಬರ್ರಿ ಗೈಸ್. ಗೈಸ್ ಇವರೇ ನೋಡ್ರಿ. ನಿಮ್ಗೇನಾದರೂ ನೋಡಿ ಗೈಸ್, ನಮ್ಮ ವಿಡಿಯೋಸ್ ನೋಡಿ ಆಮೇಲೆ ನಿಮ್ಗೇನಾದರೂ ಮೇಕಪ್ ಏನಾದರೂ ಬೇಕಾದರೆ, ಮದುವೆ ಅಥವಾ ಫಂಕ್ಷನ್ಸಿಗೆ ಏನಾದರೂ ಬೇಕಾದರೆ ಇವ್ರ ನಂಬರ್ ಹಾಕಿರ್ತೀನಿ ನನ್ನ ಡಿಸ್ಕ್ರಿಪ್ಷನಲ್ಲಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಮಗಂತೂ ಪರ್ಸ್ನಲಿ ಭಾಳ ಲೈಕ್ ಆಗಿತ್ತು. ಎಲ್ಲ ಥರದ್ದು ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಮೇಕಪ್ ಮಾಡಿದ್ರು ಗೈಸ್ ನಮ್ಗೆ. ಚಂದಾಗೈತಲ್ಲ ಹೇರ್ ಸ್ಟೈಲ್ ಗೈಸ್ ನೋಡ್ರಿ. ಅಕ್ಕ ಸ್ವಲ್ಪ ಹೊತ್ತು ನಗ್ಬೇಡ ಅಂತ ಹೇಳಕುಂತಾಳ, ಆಕೆ ಆದ್ರೆ ನಗಾಕುಂತಾಳ್ರಿ.
ಫುಲ್ ಲಾಸ್ಟಿಗೆ ಒಂದ್ಸಲ ಮಾಡಿಬಿಡಕ್ಕ.
ಅವ್ರ ಮನೆ ಒಳಗ ಮಾಡಕಂತಾರ ಗೈಸ್. ನಿಮ್ಗೆ ಏನಾದರೂ ಬೇಕಾದ್ರೆ ಇಲ್ಲೇ ಬಂದು ಮಾಡಿಸ್ಕೋಬೋದು, ಅಥವಾ ನೀವು ಕರೆದಿಲ್ಲ ಅವ್ರು ಬರ್ತಾರೆ ಅಲ್ಲಪ್ಪಿ.
ಮತ್ತೆ ಇವ್ರು ಅವ್ರ ಕಾಲದಲ್ಲಿ ಹೋಗೋದೇ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಮದುವೆ ಒಂದೇ ಫಂಕ್ಷನ್ಸ್.
ಮದುವೆ ಆ ಥರ ಮಾಡ್ತಾರಲ್ಲ. ಚೆನ್ನಾಗಿ ಅನ್ಸಕಂತೈತಿ. ಫೈನಲ್ ಟಚ್ ನೀವೇ ನೋಡಂತ್ರಿ ತಡ್ರಿ.
ಬಿಡ್ಲೆ
ಈಗ ಇದು ಲಾಸ್ಟ್ ನೋಡಂತ್ರಿ, ಜಡೆ ಗಿಡೆ ಮಸ್ತ್ ಹಾಕ್ಯಾರ. ಸಾವಿತ್ರಿ ನೋಡ್ರಿ, ಸಾವಿ ಕಡೆ ತೋರ್ಸಾವು, ಇನ್ನೂ ಮುಗ್ದಿಲ್ಲ ಗೈಸ್.
ಅಕ್ಕ, ನಂದು ಈ ಕಡೆ ಬೇಕು ಬರಲ್ಲ, ಈ ಕಡೆ ಬೇಕು ಬರ್ತೀನಿ, ಈ ಕಡೆ ಬಂದು ಹಿಡಿ ಬಾ.
ಅಕ್ಕಿ ಅಕ್ಕಿನಷ್ಟ ತೋರ್ಸಕಂತೀನಿ.
ವಿಡಿಯೋ
ಬೇರೆಯವ್ರು ಹೇಳಕತ್ತಿದ್ರಂತ, ಯಾರ್ದೋ
2x ಮೇಲೆ ಮಾಡು.
ನಗ್ರಿ
ಮಾಡತ್ನಾಗ ಹೇರ್ ಹಿಂಗ್ ಕಟ್ಟಾಗಿ ಬಿದ್ಬಿಟ್ಟಿದ್ವು, ಅವ್ರಿಗೆ ಏನ್ ಹೇಳಲೇ ಇಲ್ಲ ಅಂತ
ನೋಡ್ರಿ, ಹಿಂಗ್ ಮಾಡತ್ತಾರ.
ಲಾಸ್ಟಿಗೆ ತೋರಿಸ್ತೀನಿ.
ಹೇಳಕತ್ತಿದ್ರು. ನಮ್ಮನೆ ಹಂಗೆ ಮಾಡ್ಯಾರ.
ಅವ್ರದ್ದು ಮುಗ್ದೈತೆ ಮೂವರ್ದು, ನಾಲ್ಕನೇದಕ್ಕೆ ನಾನು
ನ್ಯಾಚುರಲ್ ಆಗಿ ಚೆನ್ನಾಗಾಗೈತಕ್ಕ.
ಸ್ವಲ್ಪ ಡ್ರೈ ಆಗ್ತೈತೆ.
ನನಗೆ ಇಷ್ಟನೇ ಇರ್ಲಿಲ್ಲ ಮೇಕಪ್, ನಿಜ ತುಂಬಾ ಇಷ್ಟ ಆಯ್ತು.
ಹೇಳ್ಬೇಕಂತ ಹೇಳಕಂತಿಲ್ಲ.
ಇಲ್ಲ, ಹೇರ್ ಸ್ಟೈಲ್ನು ಚೆನ್ನಾಗಾಗೈತಿ, ಬಹಳ ಇಷ್ಟ ಆಯ್ತು.
ನಿಜ ಮಸ್ತ್, ನಂಗೆ ಭಾಳ ಇಷ್ಟ ಆಯ್ತು.
ನೆಕ್ಸ್ಟ್ ಟೈಮ್ ನಿಮ್ಮನ್ನ ಕರೀತೀನಿ.
Thank you, thank you so much.
ರೇಷನು ಮಸ್ತ್ ಆಗ್ಯಾವ ನೋಡ್ರಿ ಗೈಸ್.
ಏನಾಗಲ್ಲ ಬಿಡತ್ತೆ.
ರೇಷ್ಮಾ ಹೆಂಗ ಅನ್ಸಕಂತೈತಿವ? ಮಸ್ತಾಗೈತಿ.
ಹೌದಾ? ಇಷ್ಟ ಆಗೈತೆ ನಿಜವಾಗ್ಲೂ.
ಇನ್ನೂ ಮಾಡ್ತಿದ್ದಾರೆ ಗೈಸ್, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಮುಗೀತು ಇವಾಗ. ಟೈಮ್ ಆಗ್ಬಿಟ್ಟೈತಿ ಪಾಪ, 4 ಜನ ಮಾಡ್ಬೇಕಲ್ಲ. ನೆಕ್ಸ್ಟ್ ಸಾವೋದು. ಅಕ್ಕ ಫುಲ್ ಟೆನ್ಷನ್ ಆಗ್ಬಿಟ್ಟಾಳ. ಟೆನ್ಷನ್ ಮಾಡಕುಂತಾರ, ಟೈಮ್ ಬೇರೆ ಆಗ್ಬಿಟ್ಟೈತಲ್ಲ, 4 ಜನ ಕವರ್ ಮಾಡ್ಕೋಬೇಕಲ್ಲ ವಿಡಿಯೋ ಎಲ್ಲ, ವಿಡಿಯೋ ಶೂಟ್ ಎಲ್ಲ. ನೋಡ್ರಿ ಇವ್ರ ಕಡೆ ಜ್ಯುವೆಲರೀಸ್. ಅಪ್ಪಿ ಜ್ಯುವೆಲರೀಸ್ ಬಾಡಿಗೆ ಕೊಡ್ತೀರಲ್ಲ? ಬಾಡಿಗೆ ಕೊಡ್ತಾರೆ ನೋಡ್ರಿ. ಎಲ್ಲ ಥರದ್ದು ಅದಾವು, ಒಂದು 7-8 ಜೊತೆ ಅದಾವ ಅನ್ಸುತ್ತ.
7 ಜೊತೆ ಅಲ್ಲ, 12.
ಹೌದಾ? 12ಏನೋ ಹತ್ತಿದಾವಂತ ಗೈಸ್, ನಾನು ನೋಡಿಲ್ಲ.
ಅದಷ್ಟೇ ಸಪ್ರೇಟ್ ರೆಂಟಿಗೆ ಕೊಡ್ತೀವಿ.
ಅಂದ್ರೆ ಅದು ಎಷ್ಟು ಒನ್ ಡೇಗ
ಒಂದ್ ಡೇಗೆ ಅದು ಒಂದೊಂದು ಜ್ಯುವೆಲರಿ ಒಂದೊಂದು
ಡಿಪೆಂಡಾ? ಹ್ಞೂ ರೇಷ್ಮವ್ವ ಫಸ್ಟ್ ಟೈಮ್ ನೋಡಕಂತೀನಿ ನೋಡಿ ನಿಂಗೆ ಡೈರೆಕ್ಟಾಗಿ ನಾನು. ನಿಜ ಹೈಲೈಟ್ ಆಗೈತೆ ಗೈಸ್ ಮೇಕಪ್ಪು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತಾರೆ ಅನ್ಸುತ್ತೆ ಇವರು. ನಾವು ಸ್ವಲ್ಪ ಸಿಂಪಲ್ಲಾಗಿ ಹೇಳಿದ್ವಿ.
ಯಾಕೆ ಸುಮ್ಮನೆ ಟೆನ್ಷನ್ ಆಗೈತೆ ನನಗೆ,
ಸಾವಿ ಸಖತ್ ಕಾಣಕತ್ತಾಳ ಒಂಥರ ಡಿಫ್ರೆಂಟಾಗಿ. ಹೇರ್ ಸ್ಟೈಲ್ ನೋಡಿ ಗೈಸ್, ಚಂದ ಕಾಣತೈತೆ ನಿಜ. ಆಕಿದ hair style full different guys ಸಾವುದು. ನಾನೇ ನೋಡ್ರಿ ಗೈಸ್ ಅಡ್ಡಿಪಲ್ಲಾಗಿ ನಿಂತಿದ್ದೀನಿ. ನಾನೇನೋ ಜಲ್ದಿ ರೆಡಿ ಮಾಡ್ತಂದ್ರೆ ದೇವ್ರಿಗೆ ಗೊತ್ತು.
2 ನಿಮಿಷ ತಡ್ರಿ ನಿಮ್ದು.
ಅಂದ್ರೆ ನಂದೇನು ಒಂದು ಸೈಡ್ ಪಿನ್ ಸಾರಿ, ಸೊ ಅದಕ್ಕೆ ಬನ್ರಿ ನೋಡೋಣ ಹೇಗಿರುತ್ತೆ. ಲಾಸ್ಟಲ್ಲಿ ಎಲ್ಲರನ್ನೂ ನಮ್ಮ 4 ಜನನ ತೋರಿಸ್ತೀನಿ ಗೈಸ್. ನೋಡ್ರಿ ಗೈಸ್, ಭಾರಿ ಆಗಿದೆ.
ಹೌದಾ?
ನಂಗೆ ಇಷ್ಟ ಅದೇ.
ಪಿನ್ ಹಾಕಿಲ್ಲ.
ಹಾಕಿಲ್ಲ ಅವರು ತಂದರ ತಡಿ ಹಾಕ್ತಾರೆ ಹಿಂದಕ್ಕುಳ್ಳ. ಹೇರ್ ಸ್ಟೈಲ್ ನೋಡ್ರಿ, ನಿಜ ಮಸ್ತ್ ಮಾಡಿದಾರೆ ಗೈಸ್. ಪರ್ಸ್ನಲಿ ಭಾಳ ಲೈಕ್.
ನಂಗೆ ಮೇಕಪ್ ಅಂದ್ರೆ ಇಷ್ಟ, ಇದು ಒಲ್ಲೆ ಅಂದ್ರೆ ಒಲ್ಲೆ. ಇದು ಹೆಂಗೋ ಅನಿವಾರ್ಯ ಆಗಿ ಮಾಡ್ಕೋಬೇಕಾಗಿ ಬಂತು ನಾನು.
ಅನಿವಾರ್ಯವಾಗಿ ಚಂದಾಗೈತಿ. ಮರ್ದಾನಿ ನೀ ಚಂದಾಗಿ ಏನಕಂದಿದ್ ಗಾಡ್ಯಾಗ.
ಹೌದಾ?
ಮರ್ದಾನಿ ಸಾವಿದ್ರ ಚಂದಾಗಿಳ ಅಂತ ಅಂದೆಲ್ಲ, ನಾವಿಬ್ರನ್ನ ತೋರ್ಸ್ ಮರ್ದಾನಿ.
ನೋಡಿ ಫ್ರೆಂಡ್ಸ್, ಇಬ್ರು ಯಾವ ತರ ರೆಡಿ ಆಗಿದ್ದಾರೆ ಅಂತ. ಅದರಲ್ಲಿ ಅಕ್ಕ ಅಕ್ಕ ಅಷ್ಟೇ ಅಷ್ಟೇ ಇಬ್ರು ನಾರ್ಮಲ್ ಆಗಿದ್ದೀರಾ. ಒಟ್ಟು ಚಲೋ ಆಗಿರಿ.
ಚಲೋ ಆಗಿವಿಲ್ಲ ಇಬ್ರು.
ಅಕ್ಕ ಬಾಂಡ್ ಶೂಟ್ ಮಾಡೋ ಅಂತಾರ್ರಿ.
ಲೇಟ್ ಆಗ್ಬಿಡತ್ತೆ ಗೈಸ್, ಇಲ್ಲಾಂದ್ರೆ ಬೇಗ ಚೆನ್ನಾಗಿರ್ತಿತ್ತು, ಜಗ್ಗಿ ವಿಡಿಯೋಸ್ ಫೋಟೋಸ್ ತಗೋಬೋದಿತ್ತು. ಆದ್ರೆ ಟೈಮ್ ಸರಿಯಾಗಿದೆ, ಯಾಕಂದ್ರೆ 4 ಜನಕ್ಕೆ ಮಾಡೋದಿತ್ತಲ್ಲ, ಲೇಟ್ ಆಗೈತಿ. ಒಂದು 4 ಚಂದ ಬಂದ್ರೆ ಸಾಕು ನನಗೇನು, ನಿನಗೆ ಸಾವು ಒಂದು ಬಂದ್ರೆ ಸಾಕು.
ಅದೇನು ಎಷ್ಟು ಬಂದ್ರು ಪರವಾಗಿಲ್ಲ,
ಹ್ಮ್ ಹ್ಮ್ ಪರವಾಗಿಲ್ಲ.
ಪಾಪ ಅವ್ರಿಗೆ ಮಾಡಿರ್ತಾರಲ್ಲ, ಅವ್ರಿಗಾರ ಬರ್ಬೇಕಲ್ಲ.
ಅವ್ರಿಗೆ ಹಾಕಷ್ಟು ಮಾಡ್ತೀನಿ. ಫುಲ್ ಬಂತ ಹಾಫ್ ತೆಗ್ದಿದ್ದೀನಿ.
ಜ್ಯೋತಿ ನೋಡ್ರಿ ಸಖತ್ತಾಗಿದ್ದಾಳೆ. ಇಲ್ಲಿ ವಿಡಿಯೋ ಶೂಟ್ ಫೋಟೋ ಶೂಟ್ ಮಾಡಕ್ ಬಂದಿದ್ದಾರೆ ಗೈಸ್ ಇವರು ಕರಟಿಗೆಯವರು. ನಮ್ಮ ಬ್ಯಾಗನ್ನ ಕಾಯೋಕೆ ತಗೋ ಹುಡುಗನ ಕರ್ಕೊಂಡ್ ಬಂದಿದೀವಿ. ಪಾಪ ಗೈಸ್, ಹೆಲ್ಪಿಂಗ್ ನೇಚರ್ ಭಾಳ ಇದೆ ಗೈಸ್ ಇವನಿಗೆ. ಯಾವಾಗ ಬೇಕಾದ್ರೂ ಕರೆದ್ರೆ ಬರ್ತಾನ, ವಿಡಿಯೋಕ್ಕಂತ ಹೇಳ್ತಾ ಇಲ್ಲ ನಿಜ. ಮತ್ತೆ ಪೇಷನ್ಸ್ ಭಾಳ ಇದೆ, ಹೆಲ್ಪಿಂಗ್ ನೇಚರ್ ಅಂತೂ 1000% ಇದೆ ಗೈಸ್. ನಾ ಹಿಂಗೆ ಹೇಳಿನಂದ್ರ ಬರ್ಬೇಕು ನೀನು ನೆಕ್ಸ್ಟ್ ಟೈಮ್ ಮತ್ತಗಂತ. ಗೈಸ್ ನೋಡ್ರಿ, ಇವಾಗ ಫ್ಲವರ್ ಇಡ್ತಾ ಇದಾರೆ ಅಕ್ಕ.
ಜ್ಯುವೆಲರಿ ಸಿಕ್ಕಂತತಿ.
ಜ್ಯೋತಿ ಸಾವು ಏನೋ ಫ್ರಂಟ್ ಇದೆ, ಹೇರ್ ಸ್ಟೈಲ್ ಅಷ್ಟು ಲುಕ್ ಕಾಣಿಸ್ತಿಲ್ಲ ಅಂದರು, ಬಟ್ ನೀವು ಹೇಳ್ದಿದ್ರ ಅಂತೇಳಿ ಸ್ವಲ್ಪ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದೀನಿ ಗೈಸ್. ಇದು ಫಸ್ಟ್ ಒಂದು ಫೋಟೋ ಶೂಟ್ ಅಷ್ಟೇ ಇದ್ರಾಗ ಮಾಡಕಂತೀನಿ. ನೆಕ್ಸ್ಟ್ ನಂದು ಆ್ಯಕ್ಚುಲಿ ಪ್ಲ್ಯಾನಿಂಗ್ ಇದ್ದಿದ್ದು ಇದೇನು ಸಾರಿ ಇದ್ದಿದ್ದಿಲ್ಲ ಗೈಸ್. ಆ ಸಿಸ್ಟರ್ ಇದೊಂದು ಸಿಲ್ಕ್ ಸಾರಿ ಒಳಗೆ ಮಾಡೋಣ ಅಂತ ಹೇಳಿದ್ದಕ್ಕೆ ಇದನ್ನು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹಾಕ್ಕೊಂಡಿದ್ದು. ನೆಕ್ಸ್ಟ್ ನನ್ನ ಪ್ಲ್ಯಾನಿಂಗ್ ಪ್ರಕಾರ ಒಂದು ನನ್ನ ಡ್ರೀಮ್ ಇದೆ ಗೈಸ್. ಹಿಂದ್ಗಡೆ ಅದೇನು ಮೊಗ್ಗಿನ ಜಡೆ ಮತ್ತು ಇನ್ನೊಂದು ಇಳಕಲ್ ಸೀರೆ ಒಳಗೆ ನಾನು ಒಂಥರ ಡಿಫ್ರೆಂಟಾಗಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ. ಇವತ್ತು ಸ್ವಲ್ಪ ಸಿಂಪಲ್ ಆಗಿರಲಿ ಅಂತೇಳಿ ಈ ಥರ ಮಾಡಿಸಿದ್ದೀನಿ. ನೋಡಿರಿ, ಕಮೆಂಟ್ ಮಾಡಿರಿ ನನ್ನ ಹೇರ್ ಸ್ಟೈಲ್ ಚೆನ್ನಾಗಾಗೈತೆ ಇಲ್ಲ ಅಂತೇಳಿ. ಇವರು ಯಾವ ಥರ ಮಾಡ್ಬೇಕಂತೇಳಿ ಯೋಚನೆ ಮಾಡಕಂತಾರ. ಈ ಅಮ್ಮ ಯಾವ್ದೋ ಸಾಂಗ್ ಹುಡ್ಕೊಳಕಂತಾರ. ಈ ಅಪ್ಪ ನಾನು ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ ಅಂತೇಳಿ ಓಡಾಡ್ತಿದ್ದಾನೆ. ನಾವು 4 ಜನ ಸೇರಿ ಮಾಡೋಣ ಅಂತೇಳಿ ಒಂದೆರಡು ಸಾಂಗ್ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ಗೈಸ್. ನಾವು 4 ಜನ ಸೇರಿದ್ರೆ ಜಾಸ್ತಿ ನಮ್ಮನ್ನ ಜಾಸ್ತಿ ಲೈಕ್ ಮಾಡ್ತಾರೆ ಜನಗಳು. ಸೊ ಅದಕ್ಕೋಸ್ಕರ ಒಂದೆರಡು ವಿಡಿಯೋಸ್ ಮತ್ತು ಫೋಟೋಸ್ ತಗೊಳ್ಳೋಣ ಅಂತೇಳಿ ಫೋಟೋಶೂಟ್ ಮಾಡ್ಸಕ್ಕಂತಿದ್ವಿ ನೋಡ್ರಿ. ಮಸ್ತ್ ಕಾಣಕಂತಿದ್ವಿ 4 ಜನ ನನಗನ್ಸಿದ ಮಟ್ಟಿಗೆ. ನೀವು ಕಮೆಂಟ್ ಮಾಡಿ ಗೈಸ್, ಯಾರು ಚಂದ ಕಾಣಕಂತಿದ್ವಿ ಏನು ಅಂತ ಹೇಳಿ. ಗೈಸ್ ಸಾವಿತ್ರಿದು ಗಾಳಿಪಟ ಫೋಟೋಶೂಟ್ ನಡೆಯಕಂತೈತ್ರಿ. ಕಬ್ಬಿಂದೆಲ್ಲ ಮುಗ್ದೈತಿ, ಬಿಸಾಕ್ಯಾರ ಕಬ್ಬನ.
ನಾನ್ ಬಯಲ್ಲ, ನನ್ ಮಕ್ಳು
ಮಸ್ತ್ ಬಂದೇವಿ, ಚಂದ ಕಾಣೈತಿ ಡೈರೆಕ್ಟಾಗಿ.
ಒಂದು ವಿಡಿಯೋನ
ಎಷ್ಟೊತ್ತನ ಏನು ಮಾಡಿದ್ವಿ, ಒಂದು ವಿಡಿಯೋ ಆಗಿಲ್ಲ. ಅವರು ಕರಟಿ ಅವ್ರ ಗೈಸ್ ಅವಾಗಲೇ ಹೇಳಿದ್ನಲ್ಲ,
ಅಪ್ಪಿ ಹಿಂದಿಂದ ಒಳ್ಳೆ ಕ್ಲಿಪ್ ಕ್ಲಿಪ್ ಮಾಡಕಂದ್ರೆ ಚಾರ್ಜ್ ಇಲ್ಲ ಇದ್ರೊಳಗೆ. 3 2 1 ಸ್ಟಾರ್ಟ್.
ಹೋಗ್ತೀವಂತ ಗೊತ್ತಿದ್ರೆ ಚಾರ್ಜ್ ಇಟ್ಕೊಳಲ್ವ ಗೈಸ್.
ಈಗ ಹಂಗ್ ತಿರ್ಗ, ಅಲ್ಲೇ ಇರು ಅಲ್ಲೇ ಇರು. 3 2 1 ಸ್ಟಾರ್ಟ್.
ಬಾ ಹೋಗೋಣ ಸರ್, ಹೋಗೋಣ. ಕೆಳಗ್ ನೋಡ್, ಕೆಳಗ್.
ಬರ್ರಿ ಬಸ್. ಯಾವಾಗ ನೋಡಿದ್ರು ಲೇಜಿ ಗೈಸ್ ಇವರು. ಇಷ್ಟು ಚಂದ ರೆಡಿ ಆಗ್ಯಾರ, ಬಟ್ ವಿಡಿಯೋಸ್ ಮಾಡ್ಕೊಳವಲ್ರಂತ ಸರಿಯಾಗಿ. ಹಬ್ಬ ಈತ ನೋಡ್ರಿ ಗೈಸ್.
ಸಂಕ್ರಾಂತಿ
ಸಂಕ್ರಾಂತಿ ಬಂತು, ರತ್ತೋ ರತ್ತೋ. ಬ್ಯೂಟಿಫುಲ್ ಅಂದ್ರೆ ಬ್ಯೂಟಿಫುಲ್ ಕಾಣಕಂತೀನಿ ನನ್ ಬ್ಲಾಗ್ನಾಗ.
ಅಷ್ಟು ಇಲ್ಲ, ಇಲ್ಲಿ ಡೈರೆಕ್ಟ್ ಆಗಿ ಚಲೋ ಇಲ್ಲ.
ಅಲ್ಲ, ನನಗೆ ಇಲ್ಲಿ ಚಂದ ಅನ್ಸಕಂತಿ ಬ್ಲಾಗ್ನಾಗ. ಡೈರೆಕ್ಟ್ ಆಗಿ ಚಂದ ಅನ್ಸಂತಿ ನೀನ ಅಂದೆಲ್ಲ ಗೈಸ್.
ಟೆಂಪಲ್ ಒಳಗೆ
ಎಷ್ಟು ನನಗೆ ಟೆನ್ಷನ್.
ಇವಾಗ ನೆಕ್ಸ್ಟ್ ಟೆಂಪಲ್ ಹತ್ರ ಹೋಗ್ಬೇಕಂತ ಗೈಸ್. ಹಾಯ್ ಮಾಡ್ರಿ.
ತಗೊಂಡಿ ಕೈಯಾಗ.
ನಾನು ತಗೊಂತೀನಿ, ಸಾಲ ಮಾಡಿ ಆದ್ರೂ ತಗೊಳ್ತೀನಿ.
ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನ ಅಂತಾರೆ ಗಾಯ್ಸ್.
ವೇಟ್ ಅಂಡ್ ವಾಚ್. ನಾ ಯೂಸ್ ಮಾಡ್ಕಂತೀನಲ್ಲಪ್ಪ.
ನಮ್ಮಕ್ಕ 70 Pro ತಗೊಂತಿದ್ದಾರೆ, ಕಮಿಂಗ್ ಸೂನ್.
ಇಲ್ಲ, ಹಂಗ ಹೇಳ್ಬಿಟ್ಟು ಅವ್ರ ಕರೋಣ ಅನ್ಕಂತಾರ, ತಗೊಂಡ್ಮೇಲೆ ಏನೋ ಗ್ಯಾರಂಟಿ ಇಲ್ಲ ಗೈಸ್. ಇವಾಗ ಫೋಟೋ ಶೂಟಿಗೆ ಬಂದಾರಲ್ಲ, 17 Pro Max ತಗೊಂಬಂದಾರ. ನನ್ ಜೀವ ಹಳ ಹಳಿ ಆಗಾಕೊಂಡೈತಿ. ಅದ್ರಾಗ ಬೇರೆ ಕೇಸರಿ ಕಲರ್ ಸಂಕಟ ಆಗಾಕೊಂಡೈತಿ ನೋಡಿ. ತಗೊಳ್ತೀನಿ, ಡ್ರೀಮ್ ಕಮ್ ಟ್ರೂ ಮಾಡ್ತೀನಿ, ನನ್ಗೆ ಗೊತ್ತಲ್ಲ ನನ್ನ ಬಗ್ಗೆ.
ನೋಡೋಣ ಫ್ರೆಂಡ್ಸ್.
ಗೈಸ್ ನೋಡ್ರಿ, ಇಲ್ಲಿ ನಮ್ಮ ಊರಲ್ಲಿ ವಾಸವಿ ಟೆಂಪಲ್ ಅಂತ, ಅಲ್ಲಿ ಏನೋ ಸ್ವಲ್ಪ ಶೂಟ್ ಮಾಡ್ಬೇಕಂತ ಬರ್ತಾ ಇದ್ದಾರೆ ಇವರು.
ಒಂದ್ ಸೆಕೆಂಡ್, ಒಂದು ಏನ್ ಹೇಳಿದ್ನಲ್ಲ,
ಮಸ್ತ್ ಐತ್ ನೋಡ್ರಿ. ಇದನ್ನ ಫಸ್ಟ್ ಟೈಮ್ ತೋರ್ಸಕಂತೀನಿ ನನ್ನ ಬ್ಲಾಗ್ನಾಗ.
ಮತ್ತೆ ಒಬ್ಬೊಬ್ರದ್ದು ಅಲ್ಲಿ ಒಬ್ರದ್ದು
ಗಾಳಿಪಟ ಎಲ್ಲ ಹರ್ಸಿದೇವ ಜ್ಯೋತಿ ಬಾ ಬೇಗ. ನೋಡ್ರಿ, ಮಸ್ತ್ ಐತಿ ಇದು ವಾಸವಿ ಟೆಂಪಲ್ ಅಂತ. ಏನಾದ್ರೂ ಶೂಟ್ ಗೀಟ್ ವಿಡಿಯೋ ಮಾಡಕ್ ಇಲ್ಲೇ ಬರ್ತಾರ ಆಲ್ಮೋಸ್ಟ್. ಆಕ್ಚುಲಿ ನಮ್ಮ ಊರಲ್ಲಿ ಫೇಮಸ್ ಗೈಸ್ ಇದು. ಫಸ್ಟ್ ಟೈಮ್ ತೋರ್ಸಕಂತೀನಿ ಇದನ್ನ. ಟೆಂಪಲ್ ಫುಲ್ ದೊಡ್ಡದೈತಿ, ಸ್ವಲ್ಪ ಊರಿಂದ ಆಚೆ ಇದೆ ಗೈಸ್. ಪಾಪ ಗೈಸ್, ನಮ್ಮ ರೇಷ್ಮನ್ ಕಾಲಿಗೆ ಮುಳ್ಳು ಚುಚ್ಕೊಂಡಿದಿ, ಒಂದು ದಬ್ಬನ ಮುಳ್ಳು. ನಡೆ
ಬಾ.
ತೆಗಿದ್ ನಂದಿಲ್ಲ ಅನ್ನ.
ಫೇಮಸ್ ಅಂತ ಮುಳ್ಳು ತೆಗ್ಯಾಕ.
ಬರಲ್ಲ ಅಂದ್ರೆ
ನಿಮ್ಗೆ ಯಾರಾರ ಮುಳ್ಳು ನಟ್ಟಿತ್ತಂದ್ರೆ ಈಕಿನ ಕಾಂಟ್ಯಾಕ್ಟ್ ಮಾಡ್ರಿ, ಬಾಳ್ ಚಲೋ ತೆಗಿತಾ.
ನಂಗ್ ತಕಪಿ.
ಜ್ಯೋತಿದಲ್ಲಿ ಶೂಟ್ ಮಾಡಕಂತಾಳ್ರಿ, ಅದು ಮಾಡಕಂತಾರ್ರಿ. ತಪ್ಪಲ್ಲ ಕಡಿ ಮಾತಾಡಕಂತ್ಬಿಟ್ಟಿ ನಾನಾದ್ರು. ಇದು ಚಾರ್ಜ್ 6 ಆಗಿತ್ತು, ವಾಪಸ್ 3 ಆಗ್ಬಿಟ್ಟದೆ.
ನಿಮ್ ಪ್ರಾಬ್ಲಮ್ ಐತಂತ.
ವಯರ್ ಇಡ್ರಿ. ಎಷ್ಟ್ ಟೆಂಪಲ್ ಇಲ್ಲ ಐತಿ ನೋಡ್ರಿ. ಆಲ್ರೆಡಿ ಟೈಮ್ ಗಾಯ್ಸ್ 5 ಗಂಟೆ 15 ನಿಮಿಷ ಆಗ್ಬಿಟ್ಟೈತಿ.
ಯಾವಾಗಲೂ ನಕ್ಕೊಂಡ್ ಕುಂತೇವಿ.
ಸಾವಿತ್ರಿ, ನಾನು ಯಾವಾಗ ಕ್ಯಾಮ್ರಾ ಆನ್ ಮಾಡ್ತೀನಿ ಗೊತ್ತಿಲ್ಲ, ನಗ್ತಾ ಇರಬೇಕು. ಆಮೇಲೆ ಅಸಹ್ಯ ಬಂದಿನಕ್ಕ ಹಂಗ ಬಂದಿನಕ್ಕ ಅಂದ್ರೆ ನಡೆಯಂಗಿಲ್ಲ ನಮ್ಮ ಕಡೆ.
ಮಸ್ತ್ ಕಾಣತ್ತೆ.
ಬಾರಂಗ ಸಾವು ಎಷ್ಟೇ ನಾವು ಫಸ್ಟಿಗೆ ಚೆನ್ನಾಗಿ ಕಾಣುತ್ತೆ ಇಲ್ಲ ಅಂದ್ವೆಲ್ಲ, ಅದೇ ಲುಕ್ ಆಗ್ಯದ.
ಅವಾಗ ಸ್ವಲ್ಪ ಚಲೋ ಅನ್ಸಿತ್ತು.
ನೀನ್ ಚಂದ ಕಾಣತ್ತಿ.
ನಂದು ಎಷ್ಟೆಲ್ಲ ಫೋನ್ನಾಗ ವೇಸ್ಟ್ ಬರವಲ್ದು ರೀಲ್ಸ್.
ಏ ನೀನ್ ಮತ್ತೆ ನಿಂದು ಎಷ್ಟೇ ಇಲ್ಲಲ್ಲ ಆಕ್ಚುಲಿ ಅದು.
ಹೌದು, ಈಗ ರೀಲ್ಸ್ ಒಳಗೆ ಸೆಟ್ ಆಗಲ್ಲ.
ಏನು ಹಂಗೆ ನಂಗೆ ಅನಿಸ್ತಿಲ್ಲ. ನೈಸ್ ಜ್ಯೋತಿ ಶೂಟ್ ನಡ್ಯಾಕಂತದ. ಆಕಿದು ಮುಗಿಯತ್ತಿಗೆ ನಮ್ಮದು ಟೈಮಿಂಗ್ ಮುಗಿದೋಗುತ್ತಲ್ಲ. ಹಾಂ ಸಾವಿತ್ರಿ, ನೀನು ಮೇಕಪ್ ನೋಡಿ ಝೂಮಲ್ಲಿ ತೋರಿಸ್ತೀನಿ ಒಂದಿಷ್ಟು.
ಎಲ್ಲ ಹೋಗೈತಿ, ಭಾಳ ಹೊತ್ತಾಗ್ಬೇಕು.
ಹ್ಞೂ ಹ್ಞೂ ವಾವ್, ಇಲ್ಲಿ ಏನೋ ಸ್ವಲ್ಪ ಇದೈತಿ ನಿನ್ನ ಸ್ಕಿನ್ ಅದು ಪ್ರಾಬ್ಲಮ್.
ಎಲ್ಲರೂ ಮಾಡ್ತಾರೆ. ಹಿಂಗೈತ್ ನೋಡ್ರಿ. ಚಳಿಗೆ ಹಂಗಾಗಿರುತ್ತೆ.
ಯಾವುದೋ ಲಂಗದವನಿಗೆ ಯಾವುದೋ ಒಂದು
ಎಲ್ಲ ಮಟ್ ಸರಿಗೆ ಇರ್ಬೇಕು ಅಂದೆ ನನ್ನ ಮನ್ಸ.
ಜಡೆ ನೋಡ್ರಿ ಈ ಥರ ಆಗ್ಯದ. ರೇಷ್ಮಾನ್ ಜಡೆ
ಮೇಕಪ್ ಹಿಂಗ ಎಲ್ಲರೂ ಹಂಗ ಕಾಣಕತ್ತೀವಿ.
ಟಂಟರ್ ಎಲ್ಲಿ ರೇಷಿ ಝೂಮ್ನಾಗ ಸಖತ್ ಬರ್ತೀಯ ಝೂಮ್ನಾಗ. ತಡಿ, ನಿಜ ಗಾಯ್ಸ್ ಮಸ್ತ್ ಆಗೈತಿ ಶೈನಿಂಗ್ ಒಂಥರ. ಅಂದ್ರೆ ನಾವು ಬೆಳಿಗ್ಗೆನ ಹಾಕೊಂಡಿವಲ್ಲ, ಬೆಳಿಗ್ಗೆ ಅಲ್ಲ ಮಧ್ಯಾಹ್ನ.
ನಾನಪ್ಪ
ಯಾರ್ದು ಮುಗಿದ್ರು ಇವ್ರದ್ದು ಮುಗಿಯಲ್ಲ ಗಾಯ್ಸ್.
ಬರ್ತಿಲ್ಲ, ಓಡ್ ಹೋಗ್ತಾರೆ.
ನಮ್ಮ ಜ್ಯೋತಿ ಸಾವಿತ್ರಿಗೆ ಕಣ್ಣು ಹಾಕ್ಬೇಡಿ ಗಾಯ್ಸ್, ಚಂದಾಗಿದಾರ ಅವ್ರು.
ಒಂದೆರಡು ಓಡ್ ಹೊರಗೆ.
ನಮ್ಮ ಸಾವು ಅಂತ ಸಖತ್ ಕ್ಯೂಟ್ ಕಾಣಕಂದಾಳ.
ಪಿಟಿ ಈ ಕಡೆ ಬಾ.
ಇವ್ರು ಮತ್ತೆ ಅದ್ರಾಗ ಮಾಡಿದ್ರಲ್ಲಿ ತಮ್ದ್ರಾಗ ಒಂದ್ ಮಾಡ್ಕೊಳಕಂತಾರ. ಇವಾಗ ರೇಷ್ಮಂದ್ ಐತಂತ ಶೂಟ್ ಮೊಬೈಲ್ನಾಗ ಮಾಡ್ತಾರ ಗೈಸ್. ಅಂದ್ರೆ ಫೋನ್ iPhone 17 Pro Max ಅದ್ರಾಗ ಮಾಡಕಂತಾರ. ತರ್ಟಿ ಒಳಗೆ ಫೇಮಸ್ ಗೈಸ್, ಅವರೆಲ್ಲ ವಿಡಿಯೋಸ್ ಮಾಡ್ತಾರ ಹುಡುಗ. ಬೇರೆ ಹುಡುಗ ಗೈಸ್. ನಮ್ಮ ವೀರೇಶ್ ನಾಯಕ್ ಅವರು ಬಂದಿದ್ದಾರೆ. ನಾಗರಾಜ್ ಏನಪ್ಪಿ ಅಡ್ರೆಸ್ ನಿಂದ? ಸಿಂಗ್, ಸಾರಿ ಅಪ್ಪಿ, ನಾಗರಾಜ್ ಸಿಂಗ್ ಅವರು. ವೀರೇಶ್ ನಾಯಕ್ ಮರ್ದಾನಿ ಅಲಿ ಆತ ಅವಾಗ್ಲೇ ತೋರಿಸಿನ ಬ್ಲಾಗ್ನಾಗ ಆತನಿ ನಾಳೆ ಕ್ಯಾಂಡಿಡೇಟ್ ಈಗ. ಅವ್ರು ಇವಾಗ ಬಂದಾರ, ಏನೋ ಕೆಲಸ ಐತಂತ ವಿರುದ್ಧ ಅವಾಗ ಬಿಟ್ಟು ಹೋಗಿದ್ನ, ಅಂದ್ರೆ ವಿಡಿಯೋದಾಗ ತೋರ್ಸಕ್ಕಾಗ್ಲಿಲ್ಲ ಗಾಯ್ಸ್. ಏ ನಾನು ಹೆಂಗಾಗಿನಿ ರೀ? ಡುಮ್ಮು ಡುಮ್ಮು
ಮಕ ಒಂದ್ ಬಿಟ್ಟು ಬೇರೆ ಎಲ್ಲ ಚೆನ್ನಾಗ್ ಕಾಣಕಂತ.
ಬಾಯ ಬೈತಿದ್ನೆ ಬ್ಲಾಗ್ನಾಗ ಇದೀನಿ, ಸುಮ್ಮದೀನಿ. ಒಂದ್ ಫೋಟೋ ತಕ್ಕನಂಬ.
ಅವ್ರು ನೋಡ್ಬೇಕು ನಿನ್ನ ನಿನ್ನ ವಿಡಿಯೋ ನೋಡ್ಬೇಕು ಅವ್ರು.
ಯಾರು ಯಾರು
ಅವ್ರು ಮೇಕಪ್ ಮಾಡಿದ್ದಾರೆ.
ಅವರ ಮಾಡ್ಯಾರ ಮೇಕಪ್ ಅಣ್ಣ ಬಾಂಡ್.
ಮತ್ತೆ ಅದೇ.
ಗೈಸ್ ಇವಾಗ ರೇಷ್ಮಂದು ಶೂಟ್ ಮಾಡಕಂತಾರ.
ಪಾರಿವಾಳ ಹಾರ್ತಿದೆ ಗೈಸ್. ಈ ಹಂದಿ ನಿಂತಿದೆ ಗೈಸ್. ಅವ್ರದ್ದು ಅಲ್ಲಿ ಇಬ್ಬರು ಜನ ಮೂರು ಜನ ಅದ್ರ ಗೈಸ್. ಅವ್ರು ತೆಗಿಯಕಂತಾರ. ಜ್ಯೋತಿ ಸಾವುದು ರೇಷ್ಮಂದಿ ಇವ್ರು ತೆಗಿಯಕ. ಹಬ್ಬ ಹೀರೋಯಿನ್ ಸ್ಟೈಲ್ ತಗಲಿಕ್ಕೆ. ಬರ್ರಿ ಬರ್ರಿ, ಕುಟುಂಬ ಕುಟುಂಬ ಸಾಂಗ್ ಮಾಡಕಂತೀವಿ ಗೈಸ್. ಇವಾಗ ಒಂದೈತಿ ಚಾರ್ಜ್, ಅದ್ರಾಗ ಕವರ್ ಮಾಡ್ಕೋಬೇಕೀಗ. ಬನ್ನಿ.
ಬನ್ನಿ ಫ್ರೆಂಡ್ಸ್, ಹೋಗೋಣ.
ವ್ಲಾಗ್ ಮಾಡೋರ್ ಜೀವನ ಕಷ್ಟ ಅಂತ ತೋರ್ಸಕಂತ ನೋಡ್ರಿ ಅಮ್ಮ ಅಕ್ಕ.
ಮಾಡ್ತಿರ್ತೀವಿ ಅವಾಗ.
ಏನ್ ಹೇಳಪ್ಪಿ ವ್ಲಾಗ್ನಾಗ ಏನ್ ನಮ್ ಕಷ್ಟ ಹೇಳ. ವ್ಲಾಗ್ ಮಾಡೋ ದೀಪಿಕಾ ಅಂತ ಗೈಸ್.
ನನ್ನ ಹೆಸರು ದೀಪಿಕಾ ಅಂತ.
ಇವರು ಮ್ಯಾರಿಡ್.
ಆಕ್ಚುಲಿ ನಾವು ಕ್ಯಾಟ್ಗೆ ಅವರ.
ನಿಮ್ದು ಪ್ರಾಪರ್ ಇದೇನಾ?
ಪ್ರಾಪರ್ ಇದಲ್ಲ, ದಾವಣಗೆರೆ, ಬಟ್ ಇಲ್ಲಿ ಬಂದು ನೆಲೆಸಿದ್ದೇವೆ.
ಹೌದೇನಾ? ಏನಾದ್ರು ಮೇಕಪ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ರಿ ಗೈಸ್. ನಂಬರ್ ಹಾಕ್ಲಾ?
ಕಾಂಟ್ಯಾಕ್ಟ್ ಮಾಡ್ತೀನಿ ನನ್ನ ನಂಬರ್.
ಐಡಿ ಹಾಕ್ತೀನಿ, ನಂಬರ್ ಹಾಕ್ತೀನಿ.
ಹಂಗೆ ಇವ್ರು ತುಂಬಾ ಚೆನ್ನಾಗಿ ಬ್ಲಾಗ್ ಕೂಡ ಮಾಡ್ತಾರೆ, ನಾನು ನೋಡಿದ್ದೀನಿ ಇವ್ರ ಬ್ಲಾಗ್ ಎಲ್ಲ.
ಚೆನ್ನಾಗಿ ಮಾಡಿದಾರ ಗೈಸ್.
ಸಪೋರ್ಟ್ ಮಾಡಿ ಅವ್ರಿಗೆ.
ನಾವು ನಿಮ್ ಜೊತೆ ಹೆಂಗದೀವಿ? ಫ್ರೆಂಡ್ಲಿ ಆಗಿದೀವಿ.
ಚೆನ್ನಾಗಿದ್ದಾರೆ. ಆಕ್ಚುಲಿ ನನ್ನ ಜೊತೆ ತುಂಬಾ ಕಾಂಪ್ರಮೈಸ್ ಆಗಿ ಇಷ್ಟೊತ್ತಾದ್ರೂ ನಮ್ ಜೊತೆ ಶೂಟ್ ಮಾಡ್ತಿದ್ದಾರೆ. ನಿಂದೆ ಚೆನ್ನಾಗಿ ಬರೋದ್ ನೋಡ್. ಟೆಂಪಲ್ ಶೂಟ್ ನಿಂದ.
ನನ್ ಸಿಂಪಲ್ ಅಲ್ಲ, ಅದಕ್ಕೆ ನಾನು ಭಾಳ ಫೋಕಸ್ ಮಾಡವಲ್ಲಲ್ಲ. ನನ್ ನೆಕ್ಸ್ಟ್ ಐತಲ್ಲ.
ಸಿಂಪಲ್ ನೆಕ್ಸ್ಟ್ ಇದ್ದಾಗ ಮಾಡ್ಕೊಳ್ಳೋಣ ಅಂತ.
ಓಕೆ ಸರಿ
ಅವಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ನನ್ನ ಫ್ರೆಂಡಿಗೆ ಅವಳು.
ಗೈಸ್. ಯಾರೋ ಪರ್ಸ್
ಅಲ್ಲಲ್ಲಿ
ನಿಂದೈತನಂತ ಕೇಳಕಂದಿದ್ರು ಗೈಸ್. ಅವ್ರದಲ್ಲ ಅಂತ, ಯಾರ್ದು ಅಲ್ಲ, ನಂದಂತೇಳಿ ತಗೋಬೇಕಾಗಿತ್ತು ಪರ್ಸ್, ನಂದಂತೇಳಿ ತಗೋಬೇಕಾಗಿತ್ತು. ಅಂದ್ರೆ ಬಾಯ್ಸ್ ಪರ್ಸ್ ಅದು. ನೀವ್ ಯಾರನ್ನ ಹೇಳ್ಬೇಕಿಲ್ಲ. ಯಾರ್ದು ಪರ್ಸ್? ಪರ್ಸ್ ಯಾರ್ದು ಅಲ್ವಾ?
ಮನೆಯವ್ರದಲ್ಲ ಅದು.
ನಮ್ಮ ಅಣ್ಣಂದ್ರಿ ನಮ್ಮ ಅಣ್ಣ ಬಾಯಿನ
ಅಷ್ಟು ಮಾನವೀಯತೆ ಯಾರು ಮೆರಿತಾರವ? ನನ್ನಂತಕ್ಕಿ ಮೆರೆಯಲ್ಲ ನೋಡ.
ನಿನ್ನಂತ ಕೆನಿ ಸಿಗ್ಲಿ
ಮೆರಿತೀನವ ನಾನು, ಮೆರಿತೀನಿ. ನಾ ಎಷ್ಟು ಒಳ್ಳೆ ಮನಸ್ಸು ಐತಿ ಅಂತ ಗೊತ್ತೈತಿಲ್ಲ, ಅದನ್ನ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ರಿ ಇಲ್ಲಿ ವ್ಲಾಗ್ನಾಗ.
ನೀ
ಗೈಸ್ ಹಂಗೆ ನೋಡ್ರಿ ಗೈಸ್, ಅವ್ರು ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂತಾರಲ್ಲ, ಇಂಥವ್ರು ಕರೆವೈತಿ. ಸ್ವಾರ್ಥಿಗಳಿಗೆ ಪ್ರಪಂಚ ಐತಿ.
ವಿಡಿಯೋನ ಹೆಸರು ಒಳ್ಳೆ ಹೇಳ್ಬಾರ್ದಂತ.
ಏಯ್ ಚಲೋ ಬರಾಕಂತವೇನು?
ವಿಡಿಯೋ.
ಹುಡುಗ ಟಾರ್ಚ್ ಗೀರ್ಚ್ ಹಾಕಿ ಮಾಡಕಂತಾನ. ಇವ್ರದ್ದೇನೋ ಶೂಟ್ ಇದೆ ಗೈಸ್. ನಂದು ಸಿಂಪಲ್ ಶೂಟ್ ಗೈಸ್, ಸೊ ಅದಕ್ಕೋಸ್ಕರ ನನ್ನ ಭಾಳ ಇನ್ವಾಲ್ವ್ ಮಾಡ್ಸಕಂತಿಲ್ಲ. ಸೊ ನಾನು ಸ್ವಲ್ಪ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇವ್ರಿಗೆ ಹೊಟ್ಟೆ ಹಸಿವಾಗೈತೆ ಪಾಪ, ತಿನ್ನಕಂತಾರೆ ಏನೇನೋ. ಈಕಿ ಯಾರು ಸಾವಿತ್ರ ಮೂಗೇರ್ಸ್ಕೊಂಡ್ ತಿನ್ನಕಂತಾಳ.
ಎಗರ್ಸ್ಬೇಕಂತ ಜುಟ್ಟ ಹಬ್ಬ.
ಏ ಸಾಕ್ ಬರ್ರಿ.
ಹಾವು ಕೊಡು, ಮೈಸೂರು ಪಾಕ್ is favourite.
ನೀ ಏನ್ ತಿಂಡಿ ಕೊಡ್ತಾರ ಆ ಹುಡ್ರಿಗೆ ಕೊಡ್ರಿ, ಫೋಟೋ ತೆಗೀರಿ.
ಊರೇನ ನಡ್ಕೊಂಬಾರದಂತ ಗಾಯ್ಸ್. ಹೊತ್ತು ಮುಳುಗಿ ತಿರುಗಿ ಹಿಂಗ್ ತಿರ್ಸಿ, ಹಿಂಗ ಗಿಮ್ಮಿ ಗಿಮ್ಮಿ ಗಿಮ್ಮಿ. ಹಾಗೆ ಅದೇನು ಬಾಳೆಗೊನೆ?
ಬೇಕಂತ ಕೇಳಿದೆ.
ಸಡನ್ ಆಗಿ ಬಾಳೆಗೊನೆ ನೆನಪಾಗುತ್ತಾವ, ಮುಂದಿರ್ತಾವಲ್ಲ.
ಇನ್ನ ಕಾಯಿ ಬೇರೆ ಅಂತದರ ಅಂದ್ರೆ ಬಾಳೆಗೊನೆ ಅಂದ್ರೆ
ಬಾಳೆಗೊನೆ ಮುಂದಿರ್ತಾವಲ್ಲ ಆ ಥರ ಶೇಪು.
ಹೌದು, ಕರೆಕ್ಟ್.
ಸೊ ಅದಕ್ಕೋಸ್ಕರ ಕೇಳಿದೆ ಅಮ್ಮ. ಪಾಪ ಗಾಯ್ಸ್, ಅವರು ಕಷ್ಟಪಡ್ತಾವ್ರೆ. ಹ್ಮ್ ಹ್ಮ್ ಕೊಡು. ನಾ ಕೊಡ್ತೀನಿ ತಂಬ. ನೋಡ್ರಿ, ಈವ್ನಿಂಗ್ ಆದ್ರೂ ಕೂಡ ಮೇಕಪ್ ಲಕ ಲಕ ಅಂತ ಒಳ್ಳೆಕಂತೈತಿ. ನಿಜ ನಮಗೆ ಭಾಳ ಪರ್ಸ್ನಲಿ ಭಾಳ ಲೈಕ್ ಆಯ್ತು ಗೈಸ್. ನಂದು ಇನ್ನೂ ನಂದು ಸಿಂಪಲ್ ಶೂಟ್ ಮಾಡಿದ್ರೆ ನನ್ನ ಸಪ್ರೇಟ್ ಶೂಟ್ ಐತಿ.
ಶೈನಿಂಗ್ ಕಾಣ್ಸಕಂತಿ ನೋಡು.
ಹೌದು ಹೌದು, ಈ ಕಡೆ ಬರೀ ಅಲ್ಲಿ ಸ್ವಲ್ಪ ಲೈಟಿಂಗ್ ಬೇರೆ ಅದಲ್ಲ.
ಹಾ, ಈಕಿ
ಸಾವಿ ಬಾ ಸಾವು. ಎಲ್ಲರದು ಚಂದಾಗೈತಿ ನಿಜ, ಇಷ್ಟ ಆಯ್ತು ನಮಗ ಅಲ್ಲ. ಡೈರೆಕ್ಟ್ ಆಗಿ ಇನ್ನ ಲುಕ್ ಹಾಕಿರ್ತೀನಿ ಬ್ಲಾಗ್ನಾಗ.
ನಂಬರ್ ಹಾಕಿರಕ್ಕ.
ಕರಟಿಗೆಯವರು ಅಥವಾ ಸುತ್ತಮುತ್ತ ಬೇರೆ ಕಡೆ.
ಜಪ್ಪ ಎಂದಿಲ್ಲ.
ನಮ್ಗೆ ಇರಿಟೇಷನ್ ಆಗವಲ್ತು ನಿಜ ಹೇಳ್ಬೇಕಂದ್ರ. ಇದೇನ್ ಮತ್ ನೀವು ಪ್ರಮೋಷನ್
ಡ್ರೆಸ್ಸಿಗೆ ಒಂದ್ ಸ್ವಲ್ಪ ನನ್
ಅಂತ ಬರೀ ಪ್ರಮೋಷನ್ ಇದ್ರೆ ನಾವು ಎಸ್ಪೆಷಲಿ ಜ್ಯೋತಿ ಅವರು ಓವರ್ ಆಗಿ ಹೇಳೋದಿಲ್ಲ, ಬಟ್ ನಮ್ಗೆ ಪರ್ಸ್ನಲಿ ಲೈಕ್ ಆಗಿದೆ guys. ನನಗೆ ಯಾಕೋ ಇದು ಓವರ್ ಅನ್ಸಿಲ್ಲ.
ನಿನಗೆ ಹೌದು ಅನ್ಸೈತಿ.
ಈಕಿಗೆ ಇದು
ನಾನು ಇದು ಬೇಡ ಅನ್ನೆ ಅಕ್ಕಾಗ, ಅಪ್ಪಿ ಚಂದ ಕಾಣ ಚಂದ ಕಾಣತ್ತಲ್ಲ.
ನಾವ್ ಇರ್ಲಿಲ್ಲ.
ಆತಕ್ಕ ಇವತ್ತಿನಿಂದ ಡೇ ನೀನು ಏನಾರ ಹಾಕ, ಹೆಂಗ ಜಡಿ ಹಾಕಂದ್ಬಿಟ್ಟೆ. ಸೊ ಅದಕ್ಕೋಸ್ಕರ ಫೈನಲಿ ಇವಾಗ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಗೈಸ್. ಪಾಪ ಫುಲ್ ಕೋಪರೇಟ್ ಮಾಡಿದ್ರು, ನಾವು ಕೂಡ ಫ್ರೆಂಡ್ಲಿ ಆಗಿದ್ದೀವಿ ಗೈಸ್. ಚೆನ್ನಾಗಿ ಬಂದು ವೀಡಿಯೋಸ್ ಎಲ್ಲ. ಅಂದರೆ ಬೇರೆ ಟೈಮಿಂಗ್ಸ್ ಆಗಲಿಲ್ಲ, ಅದು ಒಂದೇ ಪ್ರಾಬ್ಲಮ್ ಆಗಿದ್ದು. ಅದರ್ವೈಸ್ ಎಲ್ಲ ಚೆನ್ನಾಗಿತ್ತು.
ಸಾವುದು ಹೇರ್ ಸ್ಟೈಲಿಂಗ್ ಮಾಡಕಂತ ಆಗಿಲ್ಲ ಅನ್ಕೊಳಕಂತ.
ಅಗೋರಿ ಹೇರ್ ಸ್ಟೈಲ್ ಅಂತ ಅಂದಿದ್ಲು ಫಸ್ಟಿಗೆ.
ಹಂಗಂದಿಲ್ಲ, ಹೇರ್ ಸ್ಟೈಲ್ ಅಗೋರಿ ಅಂದಿಲ್ಲ ನಾನು. ಇಲ್ಲಿ ಕರ್ಲಿ ಮಾಡಿ ಮುಂದೆ ಹಿಂಗ್ ಸ್ಟ್ರೈಟ್ ಬಿಟ್ಟಾಗ ಅಗೋರಿಗತ್ತೆ ಕಾಣಕಂತ ನಾನು ಅಂದೆ. ಹೆಂಗ್ ಚಲೋ ಕಾನ್ಸತ್ ಹಂಗೆ ಮಾಡ್ರಿ ಅಂತ ಹೇಳಿ.
ರೆಡಿ ಆಗಿರ್ತಾರಲ್ಲ ಹಂಗಾಗಿ.
ನೇನ್ರಾ ನಾಗವಲ್ಲಿ, ಗಂಗಾನ ನಾಗವಲ್ಲಿ.
ಹಿಂಗ ವಾವ್.
ತಂಬರವ ಅಕ್ಕಗ ಆಸೆ ಇತ್ತಂತ ಹಿಂಗೆ.
ಅಭಿ ಬಾ, ಅಭಿ ಬಾ, ಬರ್ರಿ, ಎಂಡ್ ಮಾಡತ್ತೀನಿ.
ಅಯ್ಯೋ, ಮುಖ ನೋಡ್ರಿ, 3 ದಿವಸ ಆತ್ ಮುಖ ತಕೊಂಡ ನಂಗೆ.
ಬಾ ಸಾವು.
ನಿಜ ಇಷ್ಟ ಆಯ್ತು ಮೇಕಪ್, ಅದಕ್ಕೆ ಲಾಸ್ಟ್ ಒಂದು ರಿವ್ಯೂ ಕೊಟ್ಟು ಎಂಡ್ ಮಾಡೋಣ ಅಂತ ಹೇಳಿ ಮಾಡಕ್ ಹೇಳ್ರಲಿ.
ನೋಡ್ರಿ ಮಗನ ಹಿಂಗ್ ರೆಡಿ ಮಾಡಿ ಅವ್ರ ಹೆಂಗದ.
ಪಾಪ ಅವರು ಎಲ್ಲರೂ.
ಇಲ್ಲೇನು ಮೇಕಪ್ ಜಗ್ಗಿಲ್ಲಲ್ಲ.
ನಿಜ ಚಂದ ಇಷ್ಟ ಆಯ್ತಪ್ಪಿ, ನಿಜ ಇಷ್ಟ ಆಯ್ತು,
ಜಗ್ಗಿಲ್ಲ ಜುಮ್ ಅಂದಿಲ್ಲ. Thank you.
ಎಲ್ಲ ನಮ್ ಜೊತೆ ನಿಮ್ಗೆ ಹೆಂಗ್ ಅನ್ಸ್ತು? ನಮ್ ಜೊತೆ ವರ್ಕ್ ಮಾಡಿದ್ದು ಇವತ್ತು ಹೆಂಗ್ ಅನ್ಸ್ತು?
ಖುಷಿ ಆಯ್ತು, ಫ್ರೆಂಡ್ಲಿ ಅನ್ಸ್ತು.
ಕಂಫರ್ಟಬಲ್ ಅನ್ಸ್ತಾ?
ಫುಲ್.
ಅಯ್ಯೋ ಫುಲ್.
Thank you.
ಹೌದ್, ನಾವ್ ಹಂಗೆ ಅನ್ಕೊಂತಿದ್ವಲ್ಲ, ಹೆಂಗಿರುತ್ತೇನ, ಅವ್ರ ಹೆಂಗ್ ಟ್ರೀಟ್ ಮಾಡ್ತಾರೇನೋ ಅಂತ.
Thank you.
ಹೌದು,
ನಿಮ್ಗೂ thank you so much. ನಿಮ್ಗೂ ಅಷ್ಟೇ, ನಮ್ಗೆ ಪೇಷನ್ಸ್ ಇಂದ ವಿಡಿಯೋ ಮಾಡ್ಕೊಟ್ಟಿದ್ದಾರೆ.
ಎಲ್ಲರೂ ಚೆನ್ನಾಗಿ.
ಪ್ಲೀಸ್, ಟೈಮ್ ಸಾಕಾಗಿಲ್ಲ.
ಟೈಮ್ ಸಾಲಿಲ್ಲ ನಮಗೆ, ಟೈಮಿಂಗ್ ಒಂದು ಕಂಫರ್ಟೇಬಲ್ ಆಗಿಲ್ಲ ಅಲ್ಲ.
ಇವ್ರ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Share.
Thank you so much.
Bye.
Okay, bye guys.